ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಅನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ. ನಿನ್ನೆ ದರ್ಶನ್ ಹಾಗೂ ಗ್ಯಾಂಗ್ ಜೈಲು ಸೇರಿದ್ದು ಅಭಿಮಾನಿಗಳಿಗೆ ಹಾಗೂ ಕುಟುಂಬದವರಿಗೆ ದೊಡ್ಡ ಆಘಾತವಾಗಿದೆ. ಜೈಲಿನಲ್ಲಿರುವ ನಟ ದರ್ಶನ್ ಸರಿಯಾಗಿ ಊಟ ಮಾಡದೆ ಚಿಂತೆಗೆ ಒಳಗಾಗಿದ್ದಾರೆ. ಇತ್ತ ಅಪ್ಪನಿಲ್ಲದಕ್ಕೆ ಮಗ ವಿನೀಶ್ ನಾನು ಅಪ್ಪನಿಲ್ಲದೆ ಮನೆಯಲ್ಲಿ ಇರುವುದಿಲ್ಲ ಎಂದು ಮನೆ ಬಿಟ್ಟು ಹೋಗಿದ್ದಾನೆ. ಹಾಗಾದ್ರೆ ವಿನೀಶ್ ಹೋಗಿದ್ದೆಲ್ಲಿಗೆ? ವಿನೀಶ್ ಪರಿಸ್ಥಿತಿ ಏನಾಗಿದೆ? ತಂದೆ ಬಗ್ಗೆ ಹೇಳಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕೊಲೆ ಕೇಸ್ನಲ್ಲಿ ಎ ಟು ಆರೋಪಿಯಾಗಿರುವ ದರ್ಶನ್ ಅವರು ಸದ್ಯ ಜೈಲಿನಲ್ಲಿ ಏಕಾಂಗಿಯಾಗಿ ಇದ್ದಾರೆ. ಅಪ್ಪನಿಲ್ಲದೆ ಮನೆಯಲ್ಲಿ ನಾನು ಇರಲ್ಲ ಎಂದು ಅಪ್ಪನಿಲ್ಲದ ಬೇಸರದಲ್ಲಿರುವ ಮಗ ವಿನೀಶ್ ತಮ್ಮ ಮನೆಯಲ್ಲಿ ಇಲ್ಲದೆ ಅಜ್ಜಿ ಮನೆಗೆ ಹೋಗಿದ್ದಾರೆ. ಅಪ್ಪ ಜೊತೆಗಿದ್ದಾಗ ಎಷ್ಟು ಖುಷಿ ಖುಷಿಯಾಗಿರುತ್ತಿದ್ದ ವಿನೀಶ್ ಮುಖದಲ್ಲಿ ಈಗ ಖುಷಿ ಮಾಯವಾಗಿದೆ. ಬೇಸರದಲ್ಲೇ ದಿನ ಕಳೆಯುತ್ತಿದ್ದಾನೆ. ಜೈಲು ಸೇರಿರುವ ದರ್ಶನ್ ಅವರನ್ನ ನೋಡಲು ಮಗ ವಿನೀಶ್ ಹಾಗೂ ತಾಯಿ ವಿಜಯಲಕ್ಷ್ಮಿ ನಾಳೆ ಜೈಲಿಗೆ ಭೇಟಿ ಕೊಡಲಿದ್ದಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ಫಾದರ್ಸ್ ಡೇ ಎಂದು ಅಪ್ಪನ ಕುರಿತು ಭಾವುಕ ಪೋಸ್ಟ್ ಶೇರ್ ಮಾಡಿದ್ದ ವಿನೀಶ್ ತನ್ನ ಪ್ರೀತಿಯ ಡ್ಯಾಡಿಗೆ ಫಾದರ್ಸ್ ಡೇ ಶುಭಾಶಯ ತಿಳಿಸಿದ್ದರು. I miss you, I love you, ನೀನು ಯಾವತ್ತಿದ್ರೂ ನನ್ನ ಹೀರೋ ಎಂದು ಅಪ್ಪನ ಜೊತೆಗಿನ ಫೋಟೋಗಳ ಜೊತೆಗೆ ಪೋಸ್ಟ್ ಶೇರ್ ಮಾಡಿದ್ದರು. ಇದೀಗ ಅಪ್ಪ ಇನ್ನೇನು ಬರುವುದಿಲ್ಲ, ಜೈಲಿಗೆ ಹೋಗಿದ್ದಾರೆ ಎನ್ನುವ ವಿಷಯ ತಿಳಿದು ತುಂಬಾನೇ ಕುಗ್ಗಿ ಹೋಗಿರುವ ವಿನೀಶ್ ತಮ್ಮ ಮನೆ ಬಿಟ್ಟು ಅಜ್ಜಿ ಮನೆಗೆ ಹೋಗಿದ್ದಾನೆ. ವಿನೀಶ್ ಪರಿಸ್ಥಿತಿ ನೋಡಿದ್ರೆ ಎಂಥವರಿಗೂ ಕೂಡ ನಿಜಕ್ಕೂ ಕರುಳು ಚುರುಕನ್ನುತ್ತೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.